ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಸೊ ಬನ್ನಿ ಇವತ್ತು ಮತ್ತೊಂದು ರೆಸಿಪಿನ ನೋಡ್ಕೊಂಡ್ ಬರೋಣ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವರೆಲ್ರಿಗೂ thanks ಹೇಳ್ತಾ, ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಒಂದು ಸಪೋರ್ಟ್ನ ನಮಗೆ ಕೊಡಿ. ಹಾಗೆ ಯಾರಿಗೆಲ್ಲ ಇಷ್ಟ ಆಗುತ್ತೆ ಅವರು ಲೈಕ್ ಮತ್ತೆ ನಿಮ್ಮ ಒಂದು ಅನಿಸಿಕೆನ ಕಾಮೆಂಟ್ ಮೂಲಕ ನನಗೆ ತಿಳಿಸಿ. ಇಷ್ಟ ಆದ್ರೆ ಶೇರ್ ಮಾಡಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೆ ಕೊನೆವರೆಗೂ ನೋಡಿ ಅಂತ ಹೇಳ್ತಾ, ಸೊ ನಾನು ಒಂದು ತುಂಬಾ ಟ್ರೆಂಡಿಂಗ್ ಅಲ್ಲಿರುವಂತಹ ಮ್ಯಾಂಗೋ ಚಟ್ನಿನ ಮಾಡೋಣ ಅಂತ ಹೇಳ್ಬಿಟ್ಟು, ಸೊ ಒಂದ್ ಪ್ಯಾನ್ಗೆ ಸ್ವಲ್ಪ ಎಣ್ಣೆನ ಹಾಕಿ ಕಟ್ ಮಾಡಿರುವಂತಹ ಒಂದು 3 ಟೊಮೆಟೊ, ಒಂದು ತೋತಾಪುರಿ ಮ್ಯಾಂಗೋ, ನಾವು ಅದನ್ನ ಬಾದಾಮಿ ಅಂತ ಹೇಳ್ತೀವಿ, ಈ ತರ ಒಂದು ಮ್ಯಾಂಗೋನ ತಗೊಂಡಿದ್ದೀನಿ, ತುಂಬಾ ಹುಳಿ ಇರಲ್ಲ ಅಂತ ಹೇಳಿ. ಅದಕ್ಕೆ ಖಾರಕ್ಕನುಗುಣವಾಗಿ ಸ್ವಲ್ಪ ಮೆಣಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಕರಿಬೇವನ್ನ ಹಾಕಿದ್ದೀನಿ. ಒಂದು 7ರಿಂದ 8 ಪೀಸಸ್ನ ಹಾಕಿದ್ರೆ ಸಾಕು ಬೆಳ್ಳುಳ್ಳಿ ಹೆಸಳನ್ನ. ಇದಿಷ್ಟನ್ನು ಹಾಕಿ ಒಂದು 10 ಮಿನಿಟ್ಸ್ ನಾನು ಅದನ್ನ ಸ್ವಲ್ಪ ಕ್ಯಾಪ್ ಮುಚ್ಚಿ ಕ್ಲೋಸ್ ಮಾಡಿ, ಬೆಂದ ಮೇಲೆ ನಾನಿಲ್ಲಿ ಮೇಲ್ಗಡೆ ಇರುವಂತಹ ಟೊಮೊಟೊ ಸಿಪ್ಪೆನ ತೆಗೆದು ಒಂದು ಪುಟ್ಟದಾಗಿರುವಂತಹ ಜಾರ್ಗೆ ಈ ಎಲ್ಲ ಬೆಂದಿರುವಂತಹ ಥಿಂಗ್ಸ್ನ ಹಾಕೊಂಡಿದ್ದೀನಿ. ಸೊ ಅದಕ್ಕೆ ಒಂದ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಹಸಿ ಜೀರಿಗೆ, ಒಂದ 6ರಿಂದ 7 ಕಾಳಷ್ಟು ಬ್ಲಾಕ್ ಪೆಪ್ಪರ್, ಮೆಣಸು, ಹಾಗೆ ತೊಳೆದಿರುವಂತದ್ದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡಿದ್ದೀನಿ. ಒಂದ್ ಅರ್ಧದಷ್ಟು ನಾನು ಪುಟ್ಟದಾಗಿರೋದ್ರಾದ್ರೆ ಒಂದು, ಇಲ್ಲಿ ದಪ್ಪನಾಗಿರುವಂತಹ ಈರುಳ್ಳಿ ತಗೊಂಡ್ರೆ ಒಂದ್ ಅರ್ಧದಷ್ಟು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡು ಇದನ್ನ ಪಲ್ಸ್ ಮೂಡಲ್ಲಿ ನಾನು ಒಂದ್ 2ರಿಂದ 3 ಸಲ ಇದನ್ನ ರುಬ್ಕೊಂಡಿದ್ದೀನಿ. ಅದಕ್ಕೆ ಇಲ್ಲಿ ನಾನು ಸ್ವಲ್ಪ ಎಣ್ಣೆ, 1 ಟೇಬಲ್ ಸ್ಪೂನ್ ಎಣ್ಣೆಗೆ ಸ್ವಲ್ಪ ಸ್ವಲ್ಪ ಖಾರದ ಪುಡಿ ಹಾಗೆ ಅರಿಶಿನ, ಸಾಸಿವೆನ ಹಾಕಿ ಅದ್ರ ಬಿಸಿ ಆದ್ಮೇಲೆ ಈ ಒಂದು ಚಟ್ನಿಗೆ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆಗಿರ್ಬೋದು, ಯಾಕೆಂದ್ರೆ ನಾನಿಲ್ಲಿ ಗ್ರೀನ್ ಚಿಲ್ಲಿ ಯೂಸ್ ಮಾಡಿದ್ದೀನಿ. ನೀವು ಕೆಂಪು ಮೆಣಸಿನ್ಕಾಯಿನ ಹಾಕೊಂಡ್ರೆ ಇನ್ನೂ ಸ್ವಲ್ಪ ರೆಡ್ಡಿಶ್ ಆಗಿ ಬರುತ್ತೆ. ಇದನ್ನ ಚಪಾತಿ ಜೊತೆ ತಿನ್ಲಿಕ್ಕೆ ತುಂಬಾ ಇಷ್ಟ ಆಯ್ತು. ಚಪಾತಿ, ದೋಸೆ ಮತ್ತೆ ರೈಸ್ ಕೂಡ ಯೂಸ್ ಮಾಡ್ಬೋದು. ಚಪಾತಿ ಜೊತೆ ತಿಂದು ನೋಡಿದ್ರೆ ನಿಜವಾಗ್ಲೂ ಚೆನ್ನಾಗಿದೆ, ಹುಳಿಯಾಗಿದೆ, ಉಪ್ಪು ಖಾರ ಹುಳಿ ಎಲ್ಲ ಚೆನ್ನಾಗಿದೆ. ಸೊ ನೀವು ಹುಳಿ ಮ್ಯಾಂಗೋನ ತಗೊಂಡ್ರೆ ಸ್ವಲ್ಪ ಇದಕ್ಕೆ ಬೆಲ್ಲನ ಯೂಸ್ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಹುಳಿ ಮ್ಯಾಂಗೋನ ತಗೊಂಡಿಲ್ಲ, ಬಾದಾಮಿ ಕಾಯಿನ ತಗೊಂಡಿರೋದ್ರಿಂದ ಇಲ್ಲಿ ನನಗೆ ಹುಳಿ ಉಪ್ಪು ಖಾರ ಎಲ್ಲ ಈಕ್ವಲ್ ಆಗಿ ಚೆನ್ನಾಗಂತ ಅನ್ನಿಸ್ತು, ತುಂಬಾನೇ ಇಷ್ಟ ಆಯ್ತು ಕೂಡ. ಅದ್ರ ಜೊತೆಗೆ ನಮ್ಮ ಮನೆಯವ್ರು ಬರ್ತೀನಿ ಅಂತ ಹೇಳಿದ್ರು, ಅವರು ನಿನ್ನೆ ಕೊಯಮತ್ತೂರ್ಗೆ ಹೋಗಿದ್ದೀನಿ ಅಂತ ಹೇಳಿದಕ್ಕೆ ಹೆಂಗು ಸಂಜೆ ಅಷ್ಟ್ರಲ್ಲಿ ಬರ್ತಾರಲ್ವಾ, ಅವರಿಗೆ ಒಂದು ಒಳ್ಳೆ ಲಸ್ಸಿನ ಟ್ರೈ ಮಾಡೋಣ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಲಸ್ಸಿನ ಮಾಡೋದಕ್ಕೆ ಅಂತ ಹೇಳಿ 2 ಮ್ಯಾಂಗೋನ ಚೆನ್ನಾಗಿ ಹಣ್ಣಾಗಿರುವಂತದನ್ನ ತಗೊಂಡಿದ್ದೀನಿ. ಇಲ್ಲಿ ಸ್ವಲ್ಪನೂ ಕೂಡ ಹುಳಿ ಇರ್ಲಿಲ್ಲ, ತುಂಬಾ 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 ಸ್ವೀಟ್ ಆಗಿರುವಂತಹ ರಸ್ಪುರಿ ಕಾಯಿನ ತಗೊಂಡಿದ್ದೀನಿ. ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ನನ್ಗಂತೂ ತುಂಬಾ ಅಂದ್ರೆ ತುಂಬಾ ಇಷ್ಟ. ಮ್ಯಾಂಗೋನಲ್ಲಿ ನೀವು ಯಾವುದೇ ತರನಾದಂತಹ ಸ್ವೀಟ್ ಅಥವಾ ರೆಸಿಪಿ ಏನೇ ಮಾಡ್ಕೊಟ್ರು ಇಷ್ಟ ಆಗುತ್ತೆ. ಮ್ಯಾಂಗೋ ಸೀಸನ್ ಬಂದ ತಕ್ಷಣ ಎಲ್ರ ಮನೇಲೂ ಮ್ಯಾಂಗೋದ ಸಡಗರ ಅಲ್ವಾ, ಸೊ ನಮ್ಮನೇಲಿ ಕೂಡ ಹಾಗೆ.
ಈ ಒಂದು ಮ್ಯಾಂಗೋನಲ್ಲಿ ಮನೇಲಿ ಇದ್ರೆ ಆಲ್ಮೋಸ್ಟ್ ಅವಾಗವಾಗ ಏನಾದ್ರೂ ಮಾಡ್ಕೊಂಡ್ ತಿನ್ನೋಣ ಅಥವಾ ಮ್ಯಾಂಗೋನಾದ್ರೂ ಹಾಗೆ ಕಟ್ ಮಾಡ್ಕೊಂಡ್ ತಿನ್ನೋಣ ಅನಿಸ್ತಿರುತ್ತಲ್ವಾ. ಸೊ ಹಾಗಾಗಿ ಲಸ್ಸಿನ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಒಂದು ಮ್ಯಾಂಗೋ ತಗೊಂಡು ಅದು ಒಳಗಡೆ ಇರುವಂತಹ ಪಲ್ಪ್ನ ಎಲ್ಲ ನೀಟಾಗಿ ತಕೊಂಡಿದ್ದೀನಿ. ಅದಕ್ಕೆ ಒಂದ್ ಬಟ್ಲಾಗೋಷ್ಟು, ಅಂದ್ರೆ ಒಂದ್ ಪುಟ್ಟು ಬಟ್ಲಲ್ಲಿ ನಾನು ಒಂದ್ ಬಟ್ಲಷ್ಟು ಮೊಸರನ್ನ ತಗೊಂಡಿದ್ದೀನಿ. ಒಂದ್ ಅರ್ಧ ಬಟ್ಲಷ್ಟು ಕಾದ ಹಾರಿರುವಂತಹ ಹಾಲನ್ನ ತಗೊಂಡು ಇದಕ್ಕೆ ಒಂದು 2 ರಿಂದ 3 ಟೇಬಲ್ ಸ್ಪೂನ್ ಅಷ್ಟು ನನಗೆ ಸಾಕಾಯ್ತು. 2ರಿಂದ 3 ಟೇಬಲ್ ಸ್ಪೂನ್ ಅಷ್ಟು ಸಕ್ಕರೆನ ಹಾಕಿ ಅದನ್ನ ನೀಟಾಗಿ ನುಣ್ಣಗೆ ರುಬ್ಬಿಟ್ಕೊಂತಾ ಇದ್ದೀನಿ. ಮತ್ತೊಂದು ಪುಟ್ಟು ಜಾರಲ್ಲಿ ನಾನು ಮ್ಯಾಂಗೋನ ಜಸ್ಟ್ ಒಳಗಡೆ ಇರುವಂತಹ ಪಲ್ಪ್ನ ತೆಗೆದು ಪ್ಯೂರಿ ತರ ಮಾಡ್ಕೊಂಡಿದ್ದೆ. ಡೆಕೋರೇಷನ್ ಚೆನ್ನಾಗಿದ್ರೆ ಎಲ್ರಿಗೂ ಇಷ್ಟ ಆಗತ್ತೆ ಅಲ್ವಾ, ಮಕ್ಳಿಗೂ ಇಷ್ಟ ಆಗತ್ತೆ, ದೊಡ್ಡವ್ರಿಗೂ ಕೂಡ ಇಷ್ಟ ಆಗತ್ತೆ. ಸೊ ನಾನು ಹಾಗಾಗಿ ಜಸ್ಟ್ ಮ್ಯಾಂಗೋ ಪ್ಯೂರಿನ ತಗೊಂಡು ಸಣ್ಣದಾಗಿ ಗ್ರೈಂಡ್ ಮಾಡಿರುವಂತಹ ಮ್ಯಾಂಗೋ ಪ್ಯೂರಿನ ತಗೊಂಡು ಒಂದು ಗ್ಲಾಸ್ಗೆ ಸುತ್ತ ಅದನ್ನ ಹಾಕೊಂಡು ಅದಾದ ಮೇಲೆ ಇದಕ್ಕೆ ಸ್ವಲ್ಪ ಡೆಕೋರೇಷನ್ ಮಾಡೋಣ ಅಂತ ಹೇಳಿ ರುಬ್ಬಿಟ್ಟಿರುವಂತಹ ನಾನು ಮ್ಯಾಂಗೋ ಲಸ್ಸಿನ ಹಾಕಿ ಮೇಲ್ಗಡೆ ಅದೇ ಪ್ಯೂರಿನ ಹಾಕಿ ಕಟ್ ಮಾಡಿರುವಂತಹ ಮ್ಯಾಂಗೋ ಸ್ಲೈಸಸ್ನ ಕೂಡ ಸ್ವಲ್ಪ ಪುಟ್ ಪುಟ್ಟದಾಗಿ ಕಟ್ ಮಾಡಿ ಹಾಕೊಂಡಿದ್ದೀನಿ. ಅದ್ರ ಮೇಲೆ ಇನ್ನೂ ಸ್ವಲ್ಪ ಚೆನ್ನಾಗಿರ್ಲಿ, ತಿನ್ಬೇಕಾದ್ರೆ ಬಾಯಿಗೆ ಏನಾದ್ರೂ ಸಿಕ್ಕಿದ್ರೆ ಇಷ್ಟ ಆಗತ್ತೆ ಅಂತ ಹೇಳ್ಬಿಟ್ಟು ಡ್ರೈ ಫ್ರೂಟ್ಸ್ ನ ಹಾಕೊಂಡಿದೀನಿ. ನೋಡಿ ಈ ರೀತಿ ರೆಡಿ ಆಯ್ತು. ನೋಡಕ್ ಕ್ಯೂಟ್ ಆಗಿ ಕಾಣಿಸ್ತಿದೆ ಅಂತ ಅಲ್ಲ, ಆಕ್ಚುಲಿ ಕುಡಿಯೋಕ್ ಕೂಡ ತುಂಬಾನೇ ಕ್ಯೂಟ್ ಆಗಿ ಟೇಸ್ಟಿಯಾಗಿ ಬ್ಯೂಟಿಫುಲ್ ಆಗಿರತ್ತೆ. ಸೊ ನನ್ಗೂ ಕೂಡ ತುಂಬಾ ಇಷ್ಟ ಆಯ್ತು. ಒಂದು 2-3 ಅವರ್ಸ್ ಇದನ್ನ ಫ್ರಿಡ್ಜ್ ಅಲ್ಲಿ ಇಟ್ಟು ನಾವು ಕುಡಿದ್ರೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರತ್ತೆ. ನನ್ಗೂ ಕೂಡ ಇಷ್ಟ ಆಯ್ತು.
ನೋಡಿ, ಇದು ಒಂದೇ ಕಥ.
ಬಂದಾಗ ನಮ್ಮನೇಲಿ ಕೊಡೋಣ ಅಂತ ಹೇಳ್ತಾ ಇದ್ದೆ.
ನೋಡಿ, ಇದು ನಮ್ ಕಡೆ ಓತಿಗೆತ ಅಂತೀವಿ, ನೀವೇನಂತೀರಾ ಇದಕ್ಕೆ?
ಅದು ಕಾಲು ಜೂಮ್ ಚೇತನ.
ಏನ್ ಹೇಳಿ, ಹೋತಿ ಕಾಯ್ತಾ ಒನ್ನೆ ಕಾಯ್ತಾ ನಿಮ್ ಕಡೆ ಏನಂತೀರಾ ಅಂತ ಹೇಳ್ಬಿಟ್ಟು ನನಗೆ ತಿಳಿಸಿ.
ನಾವು ಓತಿಗೆತ ಅಂತೀವಿ. ಸ್ಕೂಲ್ಗೆ ಹೋಗ್ಬೇಕಾದ್ರೆ ತುಂಬಾನೇ ಇತ್ತು, ಎಲ್ಲ ಹೊಡೆಯೋರು ಗಂಡ್ ಮಕ್ಳುಗಳೆಲ್ಲ ನಡ್ಕೊಂಡು ಹೋಗ್ಬೇಕಾದ್ರೆ ಎಂಟಾಣಿ ಸಿಗುತ್ತೆ ಅಂತ
ಕ್ಲಾಸ್ಗೆ ಹೋಗ್ಬೇಕಾದ್ರಂತೂ ಇದನ್ನ ಹುಡ್ಕೊಂಡ್ ಹುಡ್ಕೊಂಡ್ ಗಂಡ್ಮಕ್ಳು ಹೊಡಿತಾ ಇದ್ರು.
ಅಲ್ವಾ, ದುಡ್ಡು ಸಿಗುತ್ತೆ ಅಂತ ಹೊಡಿಸೋರು.
ನಾವು ನಮ್ ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಡ್ಕೊಂಡ್ ಹೋಗ್ತಾ ಇದ್ವಿ 1.5 ಕಿಲೋಮೀಟರ್. ಅಲ್ಲಿ ಎಲ್ಲೇ ನೋಡಿದ್ರು ಕೂಡ ಅದನ್ನ ಹೊಡಿತಾ ಇದ್ರು. ಯಾಕೆ ಅಂತ ಅಂದ್ರೆ ನನ್ಗೆ ದುಡ್ಡು ಸಿಗುತ್ತೆ ಅಂತ ಹೇಳಿ. ನಮ್ಮ ಅಂಕಲ್ನ ನೋಡಿ ಮೊಬೈಲ್ ಅಲ್ಲಿ ಜೋಕ್ಸ್ ನೋಡ್ಕೊಂಡು ಸುಮ್ ಸುಮ್ನೆ ನಕ್ಕೊಂಡ್ ನಿಂತಿದ್ದಾರೆ. ಇದಾದ್ಮೇಲೆ ನಾವು ಅವತ್ತು ಒಂದು ಫಂಕ್ಷನ್ ನ ಅಟೆಂಡ್ ಮಾಡಿದ್ದೆ. ಇದು ತುಂಬಾ ಹಿಂದೆ, ಅಂದ್ರೆ ಒಂದು 10 ಡೇಸ್ ಆಯ್ತು ಅನ್ಸುತ್ತೆ ಈ ವಿಡಿಯೋನೆಲ್ಲ ನಾನು ಶೂಟ್ ಮಾಡ್ಕೊಂಡು ನಿಮ್ ಜೊತೆ ಶೇರ್ ಮಾಡ್ಕೊಂಡಿರ್ಲಿಲ್ಲ. ಸೊ ಹಾಗಾಗಿ ನಾನು ಇದನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಣ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ಕೊಂಡೆ. ನನ್ ಮಗಳು ಕ್ಯೂಟ್ ಆಗಿ ಅದು ಎಲ್ಲಾ ಕಡೆ ಓಡಾಡ್ಕೊಂಡು ನೋಡ್ಕೊಂಡು ಓಡಾಡ್ತಿತ್ತು. ಬ್ಯೂಟಿಫುಲ್ ಆಗಿತ್ತು ಈ ಒಂದು ಚೌಟ್ರಿ. ಅಲ್ಲಿ ದೊಡ್ಡದಾಗಿರುವಂತಹ ವಿಷ್ಣುನ ವಿಗ್ರಹನ ಕೂಡ ಇಟ್ಟಿದ್ದಾರೆ ನೋಡಿ. ಅಲ್ಲಿ ಅದೆಲ್ಲ ಮಾಡ್ತಿದ್ದಾರೆ. ಎಷ್ಟು ಬ್ಯೂಟಿಫುಲ್ ಆಗಿತ್ತಂದ್ರೆ ನೋಡಿದ ತಕ್ಷಣ ತುಂಬಾ ಅಟ್ರಾಕ್ಟಿವ್ ಆಗಿದೆ ಅಂತ ಅನಿಸ್ತು. ನನ್ ಮಗಳು ಕಾಲ್ ತುಂಬಾ ಸುಡ್ತಾ ಇದೆ ಅಂತ ಬಾಯ್ ಬಡ್ಕೊಂಡ್ ಬಾಯ್ ಬಡ್ಕೊಂಡು ಹೋಗ್ತಿದ್ದಾಳೆ. ಅಲ್ಲಿ ಅವ್ರ ಅತ್ತೆ ಎಲ್ಲ ಬೈತಾ ಇದ್ರು, ತುಂಬಾ ಬಿಸ್ಲಿತ್ತು. ಸೊ ಕಾಲೆಲ್ಲ ತುಂಬಾ ಸುಡ್ತಿತ್ತ ಅಂತ ಹೇಳ್ಬಿಟ್ಟು ಬಾಯ್ ಬಡ್ಕೊಂಡು ಹೋಗ್ತಾ ಇದ್ದಕ್ಕೆ, ಏ ತು ಗಬ್ಬು ಏನದು ಈ ತರ ಎಲ್ಲ ಬಾಯ್ ಬಡ್ಕೊಂತಿದ್ಯಾ ಅಂತ ಹೇಳ್ಬಿಟ್ಟು. ಹಾಗೆ ಚೌಟ್ರಿನಲ್ಲಿ ಬ್ಯೂಟಿಫುಲ್ ಆಗಿ ಈ ತರ ರೆಡಿ ಮಾಡಿದ್ರು ಸ್ಟೇಜ್ ನ.
ನನ್ ಮಗಳು ಒಂದ್ ರೌಂಡ್ ಆ ಸ್ಟೇಜ್ ನ ನೋಡಿ, ನಾವು ಸ್ವಲ್ಪ ಬೇಗನೆ ಹೋಗಿರೋದ್ರಿಂದ ನಮ್ಗೆ ತುಂಬಾ ಟೈಮ್ ಇತ್ತು. ಸೊ ಒಳಗಡೆ ಎಲ್ಲ ಹೇಗಿರುತ್ತೆ ನೋಡ್ಕೊಂಡ್ ಬರೋಣ, ಚೌಟ್ರಿ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ನಾವು ಹೋಗಿದ್ವಿ. ಈ ಚೌಟ್ರಿ ಇರುವಂತದ್ದು I think Huliyar ಕಡೆ ನಾವು ಹೋಗಿದ್ದು. ಅಲ್ಲಿರೋದು ಹುಳಿಯಾರೇ ಅನ್ಸುತ್ತೆ, ಬಟ್ ನನಗೆ ಪರ್ಟಿಕ್ಯುಲರ್ ಆಗಿ ಯಾವ ಪ್ಲೇಸ್ ಅಂತ ಮರ್ತೋಗ್ಬಿಟ್ಟಿದೆ. ಆಕ್ಚುಲಿ ಹುಳಿಯಾರ್ ಕಡೆ ಇರೋವಂಥದ್ದು, ಅಲ್ಲಿರೋವಂಥವ್ರು ನೋಡಿದ್ರೆ ಗೊತ್ತಾಗತ್ತೆ. ನನ್ ಮಗಳಿಗೆ ಅವ್ರ ಮಾಮ ಈ ತರ ಎಲ್ಲ ಅರೇಂಜ್ ಮಾಡಿದ್ರು ಚೌಟ್ರಿ ಮುಂದೆ. ಅದನ್ನೆಲ್ಲ ಅವ್ರ ಮಾಮ ತೋರಿಸ್ಕೊಂಡ್ ಬರ್ತಿದ್ದಾರೆ. ರಾಣಿ ತರ ನಿನ್ನ ಕೂರ್ಸಿ ನನಗೆ ತಳ್ಕೊಂಡ್ ಹೋಗ್ತೀನಿ ಬಾ ಮುದ್ದು ಅಂತ ಹೇಳಿ ಕರ್ಕೊಂಡ್ ಹೋಗ್ತಾ ಇದಾರೆ. ನನ್ ಮನೇಲಿ ಆಲ್ಮೋಸ್ಟ್ ನನ್ನ ಮಗಳನ್ನ ರಿದ್ವಿಕಾ ಅಂತ ಯಾರು ಕರೆಯಲ್ಲ, ಮುದ್ದು ಪುಟಾಣಿ ಅಂತಾನೆ ಕರೆಯೋದು. ಅವ್ರ ಮಾಮ ಅವಳನ್ನ ಕೂರ್ಸ್ಬಿಟ್ಟು ಹಿಂದೆಯಿಂದ ತಳ್ತಾ ಇದಾರೆ. ನನ್ ಮಗಳು ನಮಸ್ತೆ ನಮಸ್ತೆ ಅಂತ ಅನ್ಕೊಂಡ್ ತುಂಬಾ ಎಂಜಾಯ್ ಮಾಡ್ತಾ ಇದ್ಲು. ಈ ತರ ಎಲ್ಲ ಮಕ್ಳಿಗೆ ಇದ್ಬಿಟ್ರೆ ತುಂಬಾ ಖುಷಿಯಿಂದ ಆ ಟೈಮ್ ನ ಎಂಜಾಯ್ ಮಾಡ್ತಾರಲ್ವಾ. ನನ್ ಮಗಳಿಗೂ ತುಂಬಾ ಖುಷಿ ಆಯ್ತು ಅನ್ಸುತ್ತೆ. ನಾನು ಹಾರ್ಸ್ ರೈಡಿಂಗ್ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲೊಂದ್ಸಲ ಹೋಗ್ಬಿಟ್ಟು ಬಂದಿದ್ಲು. ನಾನು ನಿನ್ನೆ ಆ ವಿಡಿಯೋನ ಶೇರ್ ಮಾಡಿದ್ದೆ ನಿಮ್ಗೆ. ಏನು ಈ ನಡುವೆ ಅವಳಿಗೆ ಸ್ವಲ್ಪ ಹಾರ್ಸ್ ಬಗ್ಗೆ ಜಾಸ್ತಿ ಇಂಟ್ರೆಸ್ಟ್ ಬಂದ್ಬಿಟ್ಟಿದೆ. ಸೊ ಅವ್ರ ಮಾಮನ್ಗೆ ಮಮ್ಮ ಇದನ್ನ ತಳ್ಳಿ ಅಂತ ಹೇಳ್ತಾ ಇದ್ಲು, ಬಟ್ ಇದನ್ನ ತಳ್ಳಕ್ ಆಗಲ್ಲ ಮುದ್ದು ಅಂತ ಹೇಳ್ತಾ ಇದ್ರು. ನನ್ ಮಗಳು ತುಂಬಾ ಈ ತರ ಹೊರಗಡೆ ಹೋದ್ರೆ ಆಲ್ಮೋಸ್ಟ್ ಯಾರ್ ಜೊತೆನೂ ಮಿಂಗಲ್ ಆಗಲ್ಲ. ಬಟ್ ಅವ್ರ ಮಾಮ ಅಂದ್ರೆ ಅವಳಿಗೆ ಸಿಕ್ಕಾಪಟ್ಟೆ ಇಷ್ಟ. ಯಾವಾಗ್ಲೂ ಜೊತೆಲಿ ಅವ್ರು ಬಂದ ತಕ್ಷಣ ಏನಾದ್ರೂ ಆಟ ಆಡ್ಕೊಂಡು ಆಟ ಆಡ್ಕೊಂಡು ಇರ್ತಾರೆ.
ರಾಣಿ ಮಹಾರಾಣಿಯವರು ಬರುತ್ತಿದ್ದಾರೆ.
ಅವರು ತುಂಬಾ ಇಷ್ಟಪಟ್ಟು ಅವಳ
ಆಗ.
ಬಹುಪರ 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 ಬಹುಪರ.
ಜೊತೆ ಅದ್ ನೀಟಾಗಿ ಆಟ ಆಡ್ತಾರೆ. ಮಹಾರಾಣಿಯವ್ರಿಗೆ ಬಹುಪರ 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 ಅಂತ ಹೇಳ್ಬಿಟ್ಟು ಅವ್ರ ಅತ್ತೆ ಅವ್ರ ಮಾಮ ಇಬ್ರು ಕೂಡ ಆಟ ಆಡಿಸ್ತಾ ಇದ್ರು. ಇದಾದ್ಮೇಲೆ ರೆಡಿ ಆಗ್ಬಿಟ್ಟು ಬಂದ್ವಿ. ಫಂಕ್ಷನ್ಸ್ ಎಲ್ಲ ಇನ್ನ ಸ್ಟಾರ್ಟ್ ಆಗಕ್ಕೆ ಒಂದು 15 ಮಿನಿಟ್ಸ್ ಟೈಮ್ ಇತ್ತಂತ ಹೇಳ್ಬಿಟ್ಟು ಅವರೆಲ್ಲರೂ ಫೋರ್ಸ್ ಮಾಡಿದ್ರು, ರಿದ್ವಿಕಾ ಏನಾದ್ರೂ ಒಂದು ಪ್ರೋಗ್ರಾಮ್ ಕೊಡು ನೀನು, ಏನಾದ್ರೂ ಒಂದು ಆಟ ಆಡೋದು ಅಥವಾ ಏನಾದ್ರೂ ಒಂದ್ ಡ್ಯಾನ್ಸ್ ಒಂದ್ ಹಾಡೋ ಏನಾದ್ರೂ ಹೇಳು ಅಂತ. ಅದಕ್ಕೆ ಅದ್ ಏನೋ ನನ್ ಮಗಳಿಗೆ ಫುಲ್ ಧೈರ್ಯ ಬಂದ್ಬಿಟ್ಟಿದೆ ಅಂತ ಅನ್ನೋ ತರದಲ್ಲಿ ನಾನು ಹೋಗಿ ಒಂದ್ ಭರತನಾಟ್ಯ ಡ್ಯಾನ್ಸ್ ಮಾಡ್ತೀನಿ ಅಂತ ಹೇಳಿ ಮಾಡಿದ್ಲು. ತುಂಬಾ ಎಲ್ರು ಲೈಕ್ ಮಾಡಿದ್ರು. ಫಸ್ಟ್ ಆಫ್ ಆಲ್ ಅವ್ರ ತಾತ ಇವಳು ಒಂದು ಪ್ರೋಗ್ರಾಮ್ ನೋಡಿ ಸಿಕ್ಕಾಪಟ್ಟೆ ಖುಷಿ ಪಟ್ರು. ಅಂದ್ರೆ ನಮ್ಮ ಮಾವ ತುಂಬಾ ಇಷ್ಟಪಟ್ಟು ಇನ್ನೊಂದ್ ಡ್ಯಾನ್ಸ್ ಏನಾದ್ರು ಮಾಡ್ಸು ಅಂತ ಹೇಳ್ತಿದ್ರು. ನಾನು ವಿಡಿಯೋ ಮಾಡಿದ್ದು ಇದೊಂದೇ. ತುಂಬಾ ಇಷ್ಟಪಟ್ಟು ಅವಳು ಕೂಡ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಡಿದ್ಲು. ಸೊ ಇದನ್ನ ನೋಡ್ಕೊಂಡ್ ಬನ್ನಿ. ಅವತ್ತು ಅದ್ ಏನ್ ಬಗ್ಗೆನೋ ಅದ್ ಯಾವ ಮೂಡಲ್ಲಿ ಇದ್ಲಂತ ಗೊತ್ತಿಲ್ಲ. ಎಲ್ಲೇ ಹೋಗಿ ನಾನು ಏನೇ ಬಲವಂತ ಮಾಡಿದ್ರು ನಾನ್ ಮಾಡಲ್ಲಪ್ಪ ಅಂತ ಹೇಳೋಳು. ಅವತ್ತು ಒಂದು ಇಬ್ರು ಮೂರ್ ಜನ ಕೇಳಿದ್ರು, ಏನಾದ್ರು ಒಂದ್ ಡ್ಯಾನ್ಸ್ ಏನಾದ್ರು ಮಾಡು ಅಂತ. ಮಾಡಿದ ತಕ್ಷಣ ಹಾ ಅಮ್ಮ ನಾನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೋಗಿ ಮಾಡ್ತಿದ್ದೆ ಮುದ್ ಮುದ್ದಾಗಿ.
ಬಟ್ ಈ ಒಂದು ಡ್ರೆಸ್ ಹಾಕಿರೋದ್ರಿಂದ ಅವಳ ಸ್ಟೆಪ್ಸ್ ಅಷ್ಟೊಂದು ನೀಟಾಗಿ ಕಾಣಿಸ್ತಾ ಇಲ್ಲ. ಅವ್ರ ಅಪ್ಪ ಅದನ್ನೇ ಹೇಳ್ತಾ ಇದ್ರು, ಆ ಡ್ರೆಸ್ ಅಲ್ಲಿ ಭರತನಾಟ್ಯ ಎಲ್ಲಿ ನೀಟಾಗಿ ಕಾಣಿಸುತ್ತೆ ಅಲ್ವಾ ಅಂತ ಅಂದ್ಬಿಟ್ಟು. ಬಟ್ ತುಂಬಾ ಇಷ್ಟಪಟ್ಟು ಮಾಡಿದ್ಲು, ಎಲ್ರಿಗೂ ಇಷ್ಟ ಆಯ್ತು. ಎಲ್ಲ ಕ್ಲಾಪ್ಸ್ ಮಾಡ್ತಿದ್ದಂಗೆ ಅವಳಿಗೊಂಥರ ಮುಜುಗರ ಆಗೋಯ್ತು, ಬಂದು ಒಂದ್ ಕಡೆ ಕುತ್ಕೊಂಡ್ಬಿಟ್ಟಿದ್ಲು. ಸೊ ಫ್ಯಾಮಿಲಿ ಫಂಕ್ಷನ್ ಆಗಿರೋದ್ರಿಂದ ನಾನ್ ಕೂಡ ಮಾಡ್ಲಿ ಅಂತ ಬಿಟ್ಟಿದ್ದೆ. ಇದಿಷ್ಟು ಇವತ್ತಿನ ನನ್ನ ಒಂದು ವ್ಲಾಗ್ ಆಗಿತ್ತು. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Take care, bye.